Vasanthi.
Vasanthi, S,
Yes, ಅನನ್ಯಾ ಭಟ್ versus Vasanthi, ಯಾವುದು ಸತ್ಯಾನಪ್ಪ ಗೊತ್ತಿಲ್ಲಪ್ಪ. ಬಗೆದಷ್ಟು ಬಯಲಾಗ್ತಾ ಇದೆ ನೋಡಿ ಸುಜಾತಾ ಭಟ್ ರಹಸ್ಯ. ಕೆದಕ್ತಾ ಕೆದಕ್ತಾ ಹೋದಂತೆ ಸುಜಾತಾ ಭಟ್ನ ಅಸಲಿ ಕಹಾನಿ ಅನ್ನೋದು ಬಟ ಬಯಲಾಗ್ತಾ ಇದೆ. ವಾಸಂತಿಯ ಮತ್ತಷ್ಟು ಫೋಟೋ ಯಾವ ಚಾನೆಲ್ಗೆ ಲಭ್ಯ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ರೆಬೆಲ್ ಟಿವಿಗೆ ಮಾತ್ರ ಲಭ್ಯ ಆಗಿದೆ. ಮೂಲತಃ ಕೊಡಗು ಜಿಲ್ಲೆಯಾದವರು ಈ ಮೃತ ವಾಸಂತಿ. ಕೊಡಗು ಜಿಲ್ಲೆಯವರಂತೆ ಈ ಮೃತ ವಾಸಂತಿ. ಶ್ರೀವತ್ಸ ಅವರನ್ನ ಪ್ರೀತಿಸಿ ಮದುವೆ ಆಗಿರ್ತಾರಂತೆ ಮೃತ ವಾಸಂತಿ ಅವರು. ಎರಡ್ ಸಾವಿರದ ಏಳರಲ್ಲಿ ವಿರಾಜಪೇಟೆಯಲ್ಲಿ ಸಾವನ್ನಪ್ಪಿರ್ತಾರೆ ಇದೇ ವಾಸಂತಿ. ಎರಡ್ ಸಾವಿರದ ಏಳರಲ್ಲೇ ಡೆತ್ ಆಗಿರ್ತಾರೆ. ಈಗ ನನ್ನ ಸಹೋದರಿಯ ಫೋಟೋವನ್ನ ದುರುಪಯೋಗ ಮಾಡಿಕೊಳ್ಳಲಾಗಿದೆ ಅಂತ ಮೃತ ವಾಸಂತಿಯ ಅಣ್ಣ ವಿಜಯ್ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಎಸ್, ಈಗ ಗಮನಿಸ್ತಾ ಇದ್ದೀರಲ್ಲ, ಈಕೆ ನಿಜವಾದ ವಸಂತಿ. ಈಗ ಹೌದು,
ವಸಂತಿಯೋ ವಾಸಂತಿಯೋ ಒಟ್ನಲ್ಲಿ ಅನನ್ಯ ಭಟ್ ಕೇಸ್ ಇದೆಯಲ್ಲ, ಸುಜಾತ ಭಟ್ ಅವರು, ನನಗನ್ನಿಸ್ತಾ ಇದೆ ಸುಜಾತ ಭಟ್ ಅವರು ಎಲ್ಲೋ ಒಂದ್ ಕಡೆ ಇಲ್ಲಿ ಏನೋ ಮುಚ್ಚಾಕಕ್ಕೋಗಿ ಗೊಂದಲದಲ್ಲಿ ಇದ್ದಾರಾ ಅಥವಾ ಸುಳ್ಳು ಹೇಳ್ತಾ ಇದ್ದಾರಾ, ಏನೋ ಕತೆ ಕಟ್ತಾ ಇದ್ದಾರಾ ಅಥವಾ ನಿಜ ಹೇಳ್ತಿದ್ದಾರಾ, ಆ ಮಂಜುನಾಥ ಸ್ವಾಮಿ ಮಾತ್ರ ಗೊತ್ತು ರೀ.
ಹ್ಮ್ ಗೊಂದಲದ ಹೇಳಿಕೆ ನಿಜ. ಅಯ್ಯಪ್ಪ, ಹೌದು.
ಈಗ ನಾನೇನಾದ್ರೂ ಸುಜಾತ ಭಟ್ ಸುಳ್ಳು ಹೇಳ್ತಿದ್ದಾರೆ ಅಂತಂದ್ರೆ ಏ ನಿಮಗೆ ಪೇಮೆಂಟ್ ರಿಸೀವ್ಡ್ ಅಂತಂತೀರ.
ಹ್ಮ್ ಅಲ್ಲೋಡಿ ಅಲ್ಲೋಡಿ,
ಒಂದು ವೇಳೆ ಆ ಸುಜಾತ ಭಟ್ ನೋಡಿ ಅಲ್ಲಿ ಸಾಕ್ಷಿ ಇದೆ, ನಾವೆಲ್ಲ ಮಾಹಿತಿ ಕಲೆ ಹಾಕಿದ್ದೇವೆ, ರೆಬೆಲ್ ಟಿವಿ ಮಾಹಿತಿ ಕಲೆ ಹಾಕಿದ್ದೇವೆ, ಬೇರೆ ಬೇರೆ ವಾಹಿನಿಗಳಲ್ಲಿ ಬೇರೆ ಬೇರೆ ರೀತಿ ಬರ್ತಾ ಇದೆ, ನೀವು ಅದನ್ನ ಫಾಲೋ ಮಾಡ್ತಿರಲ್ವೋ ಗೊತ್ತೀರಾ.
ಡೆತ್ ಸರ್ಟಿಫಿಕೇಟ್ ಇದೆ. ಎಸ್,
ರೆಬೆಲ್ ಟಿವಿ ಫಾಲೋ ಮಾಡಿದ್ರೆ ನೀವು ಅಸಲಿ ಸತ್ಯ ಗೊತ್ತಾಗುತ್ತೆ.
ನಿಜ.
ಇಲ್ಲಿ ಏನ್ ಮಾಡ್ಬಿಟ್ಟಿದ್ದಾರೆ, ಈ ವಾಸಂತಿ ಫೋಟೋಗೆ ಬೊಟ್ಟನ್ನ ಒಂಚೂರು ಎಡಿಟ್ ಮಾಡ್ಬಿಟ್ಟಿದ್ದಾರೆ ನೋಡಿ.
ಅದೇನೋ ಬ್ಲೂ ಕಲರ್ ಬಿಟ್ಬಿಟ್ಟಿದ್ದಾರೆ.
ಯಾವತ್ತು ಬೊಟ್ಟನ್ನ ಸೆಂಟ್ರಿಗೆ ಇಡ್ತಾರೆ, ಆದ್ರೆ ಆ ಫೋಟೋದಲ್ಲಿ ಬೊಟ್ಟು ಸೈಡಿಗೆ ಹೋಗಿದೆ.
ಹ್ಮ್ ಕ್ರಾಸ್ ಅಲ್ಲಿದೆ. ಹಾ, ಕ್ರಾಸ್
ಅಂದ್ರೆ ಏನೋ ಇಲ್ಲಿ ಕಣ್ಣ ಮುಚ್ಚೆ ಆಟ, ಅಂದ್ರೆ ಕಣ್ ಗಿಮಿಕ್ ಅಂತಾರಲ್ಲ, ಕಣ್ ಕಟ್ಟು, ಆ ತರ ಮಾಡೋಕ್ಕೇನಾದ್ರು ಹೋದ್ರ ಸುಜಾತ ಭಟ್ ಅವರು?
ಗೊತ್ತಿಲ್ಲ.
ಆಮೇಲೆ ಇಲ್ಲಿ ಹೇಳ್ತಾ ಇದ್ದಾರೆ, ಸಾರ್ ನೀವು ಸತ್ಯವಾಗಿ ನ್ಯೂಸ್ ಮಾಡ್ತಾ ಇದ್ದೀರಾ ಅಂತ ಯಾರೋ ಹೀರೋ ಅನ್ನೋರು ಹೇಳ್ತಾ ಇದ್ದಾರೆ. ಇಲ್ಲಿ ಹೀರೋ ಕೇಳಪ್ಪ, ನಿನ್ನೆ ನೀವೇ ಹೇಳ್ತಾ ಇದ್ರಿ ಪೇಮೆಂಟ್ ಬಂತಾ, ರಿಸೀವ್ಡ್ ಆಗಿದೆಯಾ ನಿಮಗೆ, ಸೂಟ್ ಕೇಸ್ ಬಂತಾ ಅಂತ.
ಹ್ಮ್ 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 ಹೌದು.
ಅವಾಗ ಪೇಮೆಂಟ್ ಬಂತು, ಇವಾಗ ಪೇಮೆಂಟ್ ಬಂದಿಲ್ವಾ?
ಹ್ಮ್
ಆಹಾ, ಏನೋ ಹಂಗೆ ಒಂದೊಂದು ದಿನಕ್ಕೆ ಪೇಮೆಂಟ್ ಚೇಂಜ್ ಒಂದೊಂದು ಇರಲಿ.
ಅದಕ್ಕೆ ಹೇಳೋದು. ಹ್ಮ್
ಓಕೆ, ಈಗ ಮೃತ ವಾಸಂತಿ ಅಣ್ಣ ವಿಜಯ್ ಏನ್ ಆರೋಪ ಮಾಡ್ತಾ ಇದ್ದಾರೆ ಅಂದ್ರೆ, ನನ್ನ ಸೋದರಿಯ ನನ್ನ ತಂಗಿಯ ಫೋಟೋ ದುರುಪಯೋಗ ಅಥವಾ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಯಾರು?
ಹ್ಮ್ ದುರ್ಬಳಕೆ ಆಗಿದೆ ಈ.
ಸುಜಾತಾ ಭಟ್. ಸುಜಾತಾ ಭಟ್ಟನ್ನು ನಂಬಿ ಹೋದಂತ ವಕೀಲರು ಸ್ವಲ್ಪ ತನಿಖೆ ಮಾಡ್ಬೇಕ್ರಿ.
ಹೌದು
ಏನಾರು ಅವರು ಮೇಡಮ್ ಅವರು, ಸುಜಾತಾ ಮೇಡಮ್ ಅವರು ಏನಾದ್ರು ಸತ್ಯ ಹೇಳ್ತಿದ್ದಾರಾ, ಸುಳ್ಳು ಹೇಳ್ತಿದ್ದಾರಾ? ಸುಜಾತಾ ಅವರು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ನಾವ್ ಏನಿದೆ ವಿಚಾರ ಅದನ್ನ ಹೇಳೋಣ.
ಹೌದು.
ಸುಜಾತಾ ಅವರು ಸಮರ್ಥನೆ ಮಾಡ್ಕೊಳ್ತಾ ಇರೋದು ಏನು ಅಂತಂದ್ರೆ, ಚಂದ್ರಕಲಾ, ನನ್ನ ಸಾಕು ಮಗಳು, ಅಂದ್ರೆ ಸಾಕು ಮಗಳಲ್ಲ, ನಾನು ನಾನು ಹೆತ್ತ ಮಗಳು, ನಾನು ಅವಳನ್ನ ಹೊರಗಡೆ ಇಟ್ಟಿದ್ದೆ, ದೂರದಲ್ಲಿ ಇಟ್ಟಿದ್ದೆ, ಅಲ್ಲಿಟ್ಟಿದ್ದೆ, ಇಲ್ಲಿಟ್ಟಿದ್ದೆ, ನಾನು ಯಾರಿಗೂ ಹೇಳಿರ್ಲಿಲ್ಲ ಅಂತ.
ಹ್ಮ್ ಮಗಳೇನೆ. ಹ್ಮ್ ಹೌದು. ಇನ್ನೊಂದು ಹೇಳ್ತಾರೆ, ಹೌದು, ಇನ್ನೊಂದೇನ್ ಹೇಳ್ತಾರೆ ಅಂತಂದ್ರೆ, ಈಗ ವಸಂತಿ ಅವರ ಫೋಟೋನ ದುರ್ಬಳಕೆ ಮಾಡ್ಕೊಳ್ತಿದ್ದಾರಂತ ಅಣ್ಣ ಈಗ ಧ್ವನಿ ಎತ್ತಿದ್ದಾರೆ.
ಈ ವಿಚಾರನ ಮುಂಚೆನೆ ಹೇಳ್ಬೋದಿತ್ತಲ್ವಾ? ಆ ಇನ್ನೊಂದೇನು ಹೇಳ್ತಾರೆ? ಹಾ ಹಾ ಹ್ಮ್ ಹ್ಮ್
ಈಗ ಇವ್ರೇನ್ ಹೇಳ್ತಿದ್ದಾರೆ, ಒಂದೇ ತರದಲ್ಲಿ ಈಗ ದೇಶದಲ್ಲಿ ನಾವ್ ಹೇಳ್ತೀವಲ್ಲ ಏಳು ಜನ ಇರ್ತಾರೆ ಅಂತ ಹೇಳ್ತಾರಲ್ಲ, ಅದೇ ತರ ಯಾಕೆ ನನ್ನ ಮಗಳು ಇರಬಾರ್ದು, ಈಕೆ ಕೂಡ ಅವರ ಕುಟುಂಬದ ಸದಸ್ಯರೇ ಅಂತೆ.
ಹಾ ಏಳು ಜನ. ಹ್ಮ್ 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 ಹಾ
ಈ ಅನನ್ಯ ಭಟ್ ಏನಿದಾರಲ್ಲ, ಆ ಅನನ್ಯ ಭಟ್ ಅಲ್ಲ, ಈಗ ವಸಂತಿ ಅವ್ರು ಏನಿದಾರಲ್ಲ, ಈಗ ಸುಜಾತ ಭಟ್ ಅವರ ಅಣ್ಣನ ಮಗಳೇನೋ ಅಂತ ಹೇಳ್ತಾ ಇದ್ದಾರೆ.
ಹಾ ಹಾ ವಾಸಂತಿ. ಹಾ ಏನೋ ಅಪ್ಪ, ಅದ್ ಏನೇನೋ ಸಂಬಂಧ ಕಲ್ಪಿಸ್ತವ್ರೆ, ನನಗಂತೂ ತಲೆ ಬುಡ ಅರ್ಥ ಆಗ್ತಿಲ್ಲ. ಅದಕ್ಕೆ ನೋಡ್ಬಿಡೋಣ Ananya Bhat versus Vasanthi.
ಹ್ಮ್
Yes
so Ananya Bhat versus Vasanthi ವಿಷಯಕ್ಕೆ ಸಂಬಂಧಪಟ್ಟಂತೆ ಫೋಟೋವನ್ನ ತೋರಿಸಿರ್ತಾರೆ ಸುಜಾತ ಭಟ್ ಅವರು. ಸೊ ಕೈಯಲ್ಲೇ ಫೋಟೋ ಇದೆ, ಇದೇ ಫೋಟೋ ಆಕ್ಚುಲಿ ತೋರಿಸಿದ್ದವರು.
hmm yes
Sujata Bhat ತೋರಿಸಿದಂತಹ ಫೋಟೋದ ಅಸಲಿಯತ್ತನ್ನ ಬಿಚ್ಚಿಟ್ಟಿದ್ದಾರೆ ಅಣ್ಣ ವಿಜಯ್. ವಾಸಂತಿ ಅವರ ಅಣ್ಣ ವಿಜಯ್ ಅವರು ಈ ಅಸಲಿಯತ್ತನ್ನ ಬಿಚ್ಚಿಟ್ಟಿದ್ದಾರೆ. ಆ ಫೋಟೋದಲ್ಲಿ ಇರೋದು ಅನನ್ಯ ಭಟ್ ಅಲ್ಲ, ನನ್ನ ತಂಗಿ ವಾಸಂತಿ ಅಂತ ಹೇಳಿದ್ದಾರೆ. ವಾಸಂತಿ ಮತ್ತು ಶ್ರೀವತ್ಸ ಪ್ರೀತಿಸಿ ಎರಡ್ ಸಾವಿರದ ಏಳರಲ್ಲಿ ಮದುವೆ ಆಗ್ತಾರೆ. ಮದುವೆಯಾದ ಒಂದೇ ತಿಂಗಳಿಗೆ ಆತ್ಮಹತ್ಯೆಯನ್ನ ವಸಂತಿ ಅವರು ಮಾಡ್ಕೊಳ್ತಾರೆ ಅನ್ನುವಂಥ ಆರೋಪವನ್ನು ಕೂಡ ಮಾಡಿದ್ದಾರೆ ವಿಜಯ್ ಅವರು. ಅಷ್ಟೇ ಅಲ್ಲದೆ ನನ್ನ ತಂಗಿ ವಸಂತಿ ಫೋಟೋವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಈ ಸುಜಾತ ಭಟ್ ಅನ್ನೋಂಥವ್ರು. ನನ್ನ ತಂಗಿಯ ಫೋಟೋವನ್ನ ಇಟ್ಕೊಂಡು ಇವಳೇ ನನ್ನ ಮಗಳು, ಇವಳೇ ನನ್ನ ಮಗಳು ಅಂತ ಹೇಳ್ತಿದ್ದಾರೆ. ಆದ್ರೆ ಆ ಮಗಳು ಅವಳಲ್ಲ, ಆಕೆ ನನ್ನ ತಂಗಿ ವಾಸಂತಿ ಅಂತ ಹೇಳ್ತಿದ್ದಾರೆ. ಇನ್ನ ಸುಜಾತ ಭಟ್ಗೆ ನನ್ನ ತಂಗಿ ವಾಸಂತಿ ಫೋಟೋ ಹೇಗ್ ಸಿಕ್ತು ಅಂತಾನೆ ಗೊತ್ತಿಲ್ವಂತೆ, ಅವ್ರಿಗೇನೆ ಗೊತ್ತಿಲ್ವಂತೆ ಆ ರೀತಿ ಫೋಟೋವನ್ನ ಯಾಕೆ ಎತ್ಕೊಂಡು ಹೋದ್ರು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ವಾಸಂತಿ ಅವರ ಮದುವೆ ಕಾರ್ಡ್ ಫೋಟೋವನ್ನ ಇಟ್ಕೊಂಡಿದ್ದಾರೆ ವಿಜಯ್ ಅವರು. ಅವರು ಪಿನ್ ಟು ಪಿನ್ ಮಾಹಿತಿಯನ್ನು ಕೊಡ್ತಿದ್ದಾರೆ. ಈಕೆನೆ ನನ್ನ ತಂಗಿ, ಚಿಕ್ಕ ವಯಸ್ಸಿನಲ್ಲೂ ಕೂಡ ನನ್ನ ಜೊತೆನೇ ಬೆಳೆದಿದ್ದಾರೆ, ಬೇಕಾದ್ರೆ ಎಲ್ಲಾ ಫೋಟೋಗಳನ್ನ ನೀವೇ ನೋಡಿ, ಆಕೆಯ ವೆಡ್ಡಿಂಗ್ ಕಾರ್ಡ್ ಅನ್ನು ಕೂಡ ನೀವೇ ನೋಡಿ ಅಂತ ತೋರಿಸಿದ್ರು. ಅಷ್ಟೇ ಅಲ್ಲದೆ ಸುಜಾತ ಭಟ್ ವಿರುದ್ಧ ದೂರು ನೀಡೋದಕ್ಕೂ ಕೂಡ ವಿಜಯ್ ಕುಟುಂಬಸ್ಥರು ಚಿಂತನೆಯನ್ನ ಮಾಡ್ತಿದ್ದಾರೆ. ಈಗ ಯಾರಿಗಾದ್ರೂ ಕೂಡ ಬೇಸರ ಆಗೇ ಆಗುತ್ತೆ ಅಲ್ವಾ ದಿವಿತ್?
yes hmm
ಇಂಥ ಪ್ರಕರಣದಲ್ಲಿ ಈಕೆ ನನ್ನ ಮಗಳು, ಈಕೆ ನನ್ನ ತಂಗಿ, ಈಕೆ ಇನ್ನೊಂದು ಮತ್ತೊಂದು ಅಂತಂದ್ರೆ, ಸೊ ಇಂಥ ಪ್ರಕರಣದಲ್ಲಿ ಅವರನ್ನ ಸಿಲುಕಿಸ್ತಾರೆ ಅಂತಂದ್ರೆ ಎಷ್ಟು ಬೇಜಾರಾಗುತ್ತೆ. ಮಾನದ ಪ್ರಶ್ನೆ ಇದೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಏನೋ ಅವ್ರು ಯಾರೋ ಹೇಳ್ತಾರೆ ಸುಜಾತ ಭಟ್ಟು ಅದ್ಯಾರೋ ಪ್ರಭಾಕರ್ ಜೊತೆ ಲಿವಿಂಗ್ ರಿಲೇಶನ್ಶಿಪ್ ಅಂತ ಒಂದ್ಸಲ ಹೇಳ್ತಾರೆ, ಆಮೇಲೆ ಮದುವೆ ಆಗಿದ್ರು ಅಂತ ಒಂದ್ಸಲ ಹೇಳ್ತಾರೆ, ಅದ್ಯಾರೋ ರಂಗಸ್ವಾಮಿನ ಯಾರದು ಹ್ಞೂ ಅವ್ರ ಮನೇಲಿ ಇವ್ರ ಕೆಲ್ಸಕ್ಕಿದ್ರು ಏನೇನೋ ಹೇಳ್ತಾರ್ರಿ.
ಹ್ಮ್ ಹ್ಮ್
ಈ ಅನನ್ಯ ಭಟ್ ಕೇಸಿಂದ ಎಸ್ ಐ ಟಿ ಬಿದ್ದಿದೆ, ಅದ್ರ ಬಗ್ಗೆ ನಾನು ಈ ಈ ಪ್ರಕರಣದ ಕೊನೆಯಲ್ಲಿ ನಾನು ಬ್ರೇಕಿಂಗ್ ಕೊಡ್ತೀನಿ.
ಹ್ಮ್
ಅದಕ್ಕಿಂತ ಮುಂಚಿತವಾಗಿ ಸ್ಪಂದನ್, ಮೃತ ವಾಸಂತಿ ಅಣ್ಣ ವಿಜಯ್ ಮಾತಾಡಿರೋದು ಒಂದು ಬೈಟ್ ಪ್ಲೇ ಮಾಡ್ಬಿಡಪ್ಪ, ಅದ್ ಏನ್ ಹೇಳಿದಾರೆ ನೋಡೋಣ ಪಾಪ, ಅಣ್ಣ ಮಾತಾಡಿರೋದು ಒಂದ್ಸಲ ನೋಡೋಣ.
ಹ್ಮ್ ಇಂಪಾರ್ಟೆಂಟ್.
ನಮ್ಮ ತಂಗಿದು ಫೋಟೋ ತಗೊಂಡು ಬೇರೆಯವರು ಮಿಸ್ಯೂಸ್ ಮಾಡ್ತಾ ಇದ್ದಾರಲ್ಲ ಅಂತ.
ಹ್ಞೂ
ಮುಂದಿನ ನಡೆ ಅಂದರೆ ನಮ್ಮ ಫ್ಯಾಮಿಲಿ ಹತ್ರ ಡಿಸ್ಕಸ್ ಮಾಡ್ಬೇಕು ಸರ್.
ಹ್ಞೂ
ನಮ್ಮ ಅಕ್ಕ ತಂಗಿ ಎಲ್ಲ ಇದ್ದಾರೆ, ಭಾವ ಎಲ್ಲ, ಅವ್ರ ಹತ್ರ ಡಿಸ್ಕಸ್ ಮಾಡಿ ಹೇಳ್ತೀನಿ. ಅವಳು she was working for Ramaiah hospital, ಅಲ್ಲಿ ನರ್ಸ್ ಆಗಿದ್ಲು.
ಹೇಗೆ? okay.
ಅಲ್ಲಿ ಇವರು ಪೇಷಂಟ್ ಆಗಿ ಹೋದರು, ಅಲ್ಲಿ ಆ ಥರ ಪರಿಚಯ. ನಮ್ಗೆ ಗೊತ್ತಿಲ್ಲ ಸರ್.
ಹಾಂ,
ಮಿಸ್ಯೂಸ್ ಫೋಟೋ ತಗೊಂಡು ಮಿಸ್ಯೂಸ್ ಮಾಡ್ತಾ ಇದ್ದಾರೆ.
ಓಕೆ.
ಹಾಂ, ನನ್ನ ತಂಗಿದು ಫೋಟೋ ತಗೊಂಡ್ಬಿಟ್ಟು ಅವರು ಹೇಗೆ ಮಗಳು ಮಗಳು ಅಂತ ಹೇಳೋದು?
ಹ್ಞೂ ಹ್ಞೂ ಈಗ ಅಗತ್ಯ ಏನೆಲ್ಲ ತೋರ್ಸಿ, ಏನಿದೆ ತೋರಿಸಿ ಸರ್.
ಹಾಂ, ಅವ್ರು ಯಾರು ನಾವ್ಯಾರು? ನಾ ಎಫ್ ಆರ್ I copy ಇದೆ, ಮದುವೆ ಇನ್ವಿಟೇಷನ್ ಇದೆ,
ಓಕೆ, ಹಾಂ ಹಾಂ ಓಕೆ. ಇದು ಇದರಲ್ಲಿ ಸರ್, ಇದರಲ್ಲಿ ಯಾರು ನಿಮ್ಮ ತಂಗಿ?
ಇದು ಇದು
ಓಕೆ, ಹಾಂ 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 ಹೇಗೆ ಅನುಮಾನ?
ಅದು ನಮಗೆ ಮಾಹಿತಿ ಇಲ್ಲ ಸರ್.
ಹಾಂ
ಅವರು ಲಿವಿಂಗ್ನಲ್ಲಿ ಹನ್ನೆರಡು ವರ್ಷ ಇದ್ರೆ ಅಂತಲ್ಲ, ಅವಾಗ ಏನಾದರೂ ಅವ್ರ ಮನೆಯಿಂದ ತಗೊಂಡು ಹೋಗಿದ್ರೆ ಅದು ನಮ್ಮ ಅದ್ರ ಬಗ್ಗೆ ಮಾಹಿತಿ.
ಹಾಂ
ಅಂದರೆ ನಮ್ಮ ತಂಗಿದು ಫೋಟೋ ತಗೊಂಡು ಬೇರೆಯವರು ಮಿಸ್ಯೂಸ್ ಮಾಡ್ತಾ ಇದ್ದಾರಲ್ಲ ಅಂತ.
ಹ್ಞೂ.
ಮುಂದಿನ ನಡೆ ಅಂದರೆ.
ಎಸ್, ಮೃತ ವಾಸಂತಿ ಅಣ್ಣ ವಿಜಯ್ ಹೇಳೋದನ್ನ ನೀವು ಕೇಳ್ತಾ ಇದ್ರಿ ಚಂದ್ರಕಲಾ.
ಹ್ಮ್
ಈಗ ಇನ್ನೊಂದು ಲೇಟೆಸ್ಟ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ ಚಂದ್ರಕಲಾ.
ಹ್ಮ್
ಇದು ವೆರಿ ಇಂಪಾರ್ಟೆಂಟ್. ಸುಜಾತಾ ಭಟ್ ಪ್ರಕರಣಕ್ಕೆ ಈಗ ಒಂದು ಲೇಟೆಸ್ಟ್ ಅಪ್ಡೇಟ್ ಸಿಗ್ತಾ ಇದೆ, ಅದನ್ನ ನಾನು ಹೇಳ್ತಾ ಹೋಗ್ತೀನಿ. ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ನಾಪತ್ತೆ ಪ್ರಕರಣದ ವಿಚಾರವಾಗಿ ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ಅನನ್ಯ ಭಟ್ ನಾಪತ್ತೆ ಪ್ರಕರಣ ಎಸ್ I ಟಿಗೆ ಹಸ್ತಾಂತರ ಆಗಿದೆ. ಪ್ರಕರಣ ಎಸ್ I ಟಿಗೆ ಅಧಿಕೃತವಾಗಿ ಹಸ್ತಾಂತರಿಸಿ ಆದೇಶ ಹೊರಡಿಸಲಾಗಿದೆ. ಡಿಜಿ ಮತ್ತು ಐಜಿಪಿ ಆದೇಶದ ಮೇರೆಗೆ ಎಸ್ಐಟಿಗೆ ಹಸ್ತಾಂತರಿಸಲಾಗಿದೆ. ಎರಡ್ ಸಾವಿರದ ಮೂರರಲ್ಲಿ ಧರ್ಮಸ್ಥಳದಲ್ಲಿ ಅನನ್ಯ ನಾಪತ್ತೆಯಾಗಿದ್ಲು ಅಂತ ಅವರಮ್ಮ ಸುಜಾತ ಭಟ್ ಹೇಳಿದ್ರು.
ಹ್ಮ್
ಅನನ್ಯ ಭಟ್ ಕಾಣೆಯಾಗಿದ್ರ ಬಗ್ಗೆ ದೂರು ಸಲ್ಲಿಕೆ ಆಗಿತ್ತು. ಧರ್ಮಸ್ಥಳ ಪೊಲೀಸ್ ಠಾಣೆಗೆ ದೂರು ನೀಡಿದ್ದ ಸುಜಾತ.
ಎಸ್, ಪ್ರಕರಣದ ತನಿಖೆ ಎಸ್ಐಟಿಗೆ ಹಸ್ತಾಂತರಿಸಿದೆ. ಈಗ ಆದೇಶ ಕೂಡ ಹೊರಬಿದ್ದಿದೆ. ಎಸ್ಐಟಿ ಈಗ ಮೇಲಿಂದ ಮೇಲೆ ತನಿಖೆಯನ್ನ ನಡೆಸಬೇಕಾಗಿದೆ. ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನನ್ಯ ಭಟ್ ನಾಪತ್ತೆ ಪ್ರಕರಣ ಎಸ್ಐಟಿಗೆ ಹಸ್ತಾಂತರ ಮಾಡಲಾಗಿತ್ತು. ಪ್ರಕರಣ ಎಸ್ಐಟಿಗೆ ಅಧಿಕೃತವಾಗಿ ಹಸ್ತರಿಸಿ ಹಸ್ತಾಂತರಿಸಿ ಅಂತ ಆದೇಶವನ್ನ ಹೊರಡಿಸಲಾಗಿದೆ. ಡಿಜಿ ಮತ್ತು ಐಜಿಪಿ ಆದೇಶದ ಮೇಲಿದೆ. ಎರಡ್ ಸಾವಿರದ ಮೂರರಲ್ಲಿ ಧರ್ಮಸ್ಥಳದಲ್ಲಿ ಅನನ್ಯ ನಾಪತ್ತೆ ಆಗಿದ್ರ ಬಗ್ಗೆ ದೂರು ಕೂಡ ದಾಖಲಾಗಿತ್ತು. ಅನನ್ಯ ಭಟ್ ಕಾಣೆಯಾಗಿದ್ದ ಬಗ್ಗೆ ಸಲ್ಲಿಕೆ ಆಗಿದ್ದಂತಹ ದೂರಿನ ಅಡಿಯಲ್ಲಿ, ಅಂದ್ರೆ ಏನು, ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಇದೇ ಸುಜಾತ ಭಟ್ ಅವರು ದೂರನ್ನ ಕೊಟ್ಟಿರ್ತಾರೆ. ಪ್ರಕರಣದ ತನಿಖೆ ಎಸ್ಐಟಿಗೆ ಹಸ್ತಾಂತರ ಮಾಡಿ ಅಂತ ಮಹತ್ವದ ಆದೇಶವನ್ನ ಹೊರಡಿಸಲಾಗಿದೆ. ಎಸ್, ಈಗ ಫೈನಲಿ ಅನನ್ಯ ಭಟ್ ಕೇಸ್ ಕೂಡ ಈಗ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅವರ ತಲೆ ಮೇಲೆ ಇದೆ ಅಂತ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಎಸ್,
ಈಗ ಹೆಂಗಾಗ್ತಿದೆ ಅಂತಂದ್ರೆ, ಒಂದು ಪ್ರಕರಣ ಕೆದ್ಕೋದಕ್ಕೆ ಹೋಗಿ ಎಷ್ಟೋ ಪ್ರಕರಣಗಳು ಬಟಾ ಬಯಲಾಗ್ತಾ ಇದೆ.
ಹೌದು,
ಈ ಅನನ್ಯ ಭಟ್ ಅನ್ನುವಂತಹ ಕೇಸ್ ಇದೆಯಾ, ಬಹಳ ಅಂದ್ರೆ ಬಹಳ ರೋಚಕ ಘಟ್ಟವನ್ನ ತಲುಪ್ತಾ ಇದೆ ಅಂತಾನೆ ಹೇಳ್ಬೋದು. ಈ ಅನನ್ಯ ಭಟ್ ಅವರ ತಾಯಿ ಏನು ಸುಜಾತ ಭಟ್ ಇದ್ದಾರಲ್ಲ, ಇನ್ನೂ ಕನ್ಫರ್ಮ್ ಆಗಿಲ್ಲ ಬಿಡಿ, ವಸಂತಿ ಅಂತ ಒಂದ್ ಕಡೆ ಹೇಳ್ತಾರೆ, ಅನನ್ಯ ಭಟ್ ಅಂತ ಒಂದ್ ಕಡೆ ಹೇಳ್ತಾರೆ. ಬಟ್ ಆ ಸುಜಾತ ಭಟ್ ಅವರು ಅವತ್ತು ಬಂದು ಏನು ಮಾಧ್ಯಮಗಳ ಮುಂದೆ ನಿಂತ್ರಲ್ಲ, ಅವ್ರು ನೋಡಿದ್ರೇನೆ ಒಂದ್ ಕಡೆ ಕರುಳು ಚುರುಕಂತು.
ಹಂಗಿತ್ತು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಅಂದ್ರೆ ಮಗಳನ್ನ ಕಳ್ಕೊಂಡ್ಬಿಟ್ಟಿದೀನಿ ನಾನು, ನನ್ನ ಮಗಳು ಕಿಡ್ನಾಪ್ ಆದ್ಲು, ಕಿಡ್ನಾಪ್ ಆದ ನಂತರ ನನ್ನ ಮಗಳೇ ಸಿಗ್ಲಿಲ್ಲ ಅಂತ ಹೇಳಿದ್ರು.
ಏನೋ ನೀವ್ ಹಂಗೆ ಹೇಳ್ತಾ ಇದ್ದೀರಾ.
ಅಲ್ಲ, ತುಂಬಾ ಬೇಜಾರಾಯ್ತು ಆಕ್ಚುಲಿ ಅಂತ ದೃಶ್ಯವನ್ನ ನೋಡಿದಾಗ.
ಹಾ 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 ಹ್ಮ್ ಹ್ಮ್
ಹೆಂಗರಳು ಅಂತ ಇದ್ದೇ ಇರುತ್ತಲ್ವಾ ದಿವಿತ್, ತಾಯಿ ಆದವಳು ಮಗಳನ್ನ ಕಳ್ಕೊಂಡಿರೋದು ನಿಜಾನ ಅಂತ ಎಷ್ಟೋ ಹೆಣ್ಣು ಮಕ್ಕಳು ಗಂಡು ಮಕ್ಕಳು.
ಆಮೇಲೆ ಈ ವಿಚಾರದಲ್ಲಿ ನೀವು ಕರುಣೆ ತೋರಿಸ್ತಾ ಇದ್ದೀರಾ.
ಹ್ಮ್ ಅಲ್ಲ, ಕರುಣೆ ಅಂತಲ್ಲ,
ಹಂಗಿದ್ಮೇಲೆ ತಾಯಿ ಆದವಳು ಸುಳ್ಳು ಕೂಡ ಹೇಳ್ಬಾರ್ದು ಚಂದ್ರಕಲಾ.
ನಿಜ ಇಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ಏನಂದ್ರೆ ಆ ಸಂದರ್ಭದಲ್ಲಿ ಆ ದೃಶ್ಯವನ್ನ ನೋಡಿದಾಗ ಎಂತವರಿಗೂ ಕೂಡ ಇದೇ ಮನಸ್ಥಿತಿ ಬಂದಿರುತ್ತೆ ಅಲ್ವಾ?
ಎಸ್. ಹ್ಮ್ ಹ್ಮ್
ತಾಯಿ ಆದವಳು ಮಗಳನ್ನ ಕಳ್ಕೊಂಡ್ಬಿಟ್ಟಿದ್ದಾಳೆ ನೋಡಿ, ಆ ಫೋಟೋವನ್ನ ತೋರಿಸ್ತಾ ಇದ್ದಂತಹ ಆ ದೃಶ್ಯವನ್ನ ನೋಡ್ತಾ ಇದ್ರೆ ಒಂದು ಕ್ಷಣ ಅಲ್ಲ, ಈಗ ಅನಿಸ್ತಾ ಇದೆ ದಿವಿತ್, ಈಗ ಹೇಳ್ತಾ ಇರೋದು ನಾನು.
ಆ ಫೋಟೋ ವಾಸಂತಿದ್ದು ಚಂದ್ರಕಲಾ. ಹ್ಮ್ ಅನಿಸ್ತಾ ಇದೆ ಏನಿಲ್ಲ, ಅವ್ರ ಅಣ್ಣನೇ ಹೇಳ್ತವ್ರೆ.
ಹಾ
ಹ್ಞೂ ಈಗ ನಿಮಗೆ ಅವ್ರ ಅಣ್ಣ ಹೇಳೋದು ನೋಡಿದ್ರೆ ಏನನ್ಸುತ್ತೆ?
ಹಾ ಅಲ್ಲ, ನಿಜ ಇರ್ಬೋದು, ಇಲ್ಲ ಅಂತಲ್ಲ, ನಾವು ಟ್ಯಾಲಿ ಮಾಡೋದಕ್ಕಾಗೋದಿಲ್ಲ ಯಾವ್ದು ಸತ್ಯ ಯಾವ್ದು ಅಸತ್ಯ ಅನ್ನೋದು.
ಹ್ಮ್
ಎಸ್ ಐ ಟಿನೇ ಈಗ ತನಿಖೆ ಮಾಡಿ.
ಹೋಗ್ಲಿ ಬಿಡಿ, ಹೆಂಗೋ ತನಿಖೆಗೆ ಹೋಗ್ಬಿಟ್ಟಿದ್ಯಲ್ಲ.
ಹ್ಮ್ ಹ್ಮ್
ಎಸ್ ಐ ಟಿ ತನಿಖೆ ಮಾಡ್ರಪ್ಪ, ನಿಷ್ಪಕ್ಷಪಾತವಾದ ತನಿಖೆ ಆಗ್ಲಿ. ಆ ತಾಯಿಗೂ ಮೋಸ ಆಗ್ಬಾರ್ದು.
ಹೌದು. ಹ್ಮ್
ಆ ತಾಯಿ ಮಗಳು ನಿಜವಾಗ್ಲೂ ಆಗಿದ್ರೆ ಆ ತಾಯಿ ಮತ್ತೆ ಆ ಮಗಳು ಅವರು ತಾಯಿ ಮಗಳಲ್ಲ ಅಂದ್ರಲ್ಲ, ಫಸ್ಟ್ ಅವ್ರನ್ನ ಅರೆಸ್ಟ್ ಮಾಡಿ.
ಹ್ಮ್
ತಾಯಿ ಮಗಳಲ್ಲ ಅಂತಂದ್ರೆ ಏನರ್ಥ?
ಹ್ಮ್.
ಒಂದು ವೇಳೆ ಅಲ್ಲ ಅಂದ್ರೆ ನಾನು ಹೇಳ್ತಿರೋದು, ಒಂದು ವೇಳೆ ಆ ತಾಯಿಗೆ ಮಗಳೇ.